ಎಲ್ರಿಗೂ ನಮಸ್ಕಾರ. ಗೌರವಾನ್ವಿತ PrahladJoshi ಅವರೇ, ನಾನು ಸಂಸತ್ತಿನಲ್ಲಿ ಯಾವಾಗ ಮಾತನಾಡಿದಾಗಲೂ ಅವತ್ತು ಸಂಜೆ ಅಥವಾ ಮಾರನೇ ದಿವಸ ಮುದ್ದಾಂ ಬರುವಂಥ ಫೋನು ಅಂತಂದರೆ ಹೊರಟ್ಟಿ ಸಾಹೇಬ್ರದ್ದು. ಪ್ರತಿ ಬಾರಿಯೂ ಅದನ್ನು ಭಾಷಣ ಕೇಳಿ, ಕೆಲವು ಸತಿ ನಾನು ಮಿಸ್ ಆಗಿಬಿಟ್ಟಿತ್ತಪ್ಪ, ನಾನು ಮತ್ತೆ ಎಲ್ಲೋ ಹೋಗಬೇಕಾಗಿತ್ತು, ಮತ್ತೆ ಬಂದು ಯೂಟ್ಯೂಬ್ನಲ್ಲಿ ನಾನು ಪೂರ್ತಿ ಕೇಳಿದೆ ಅಂತ ಹೇಳಿ ಪ್ರತಿ ಬಾರಿಯೂ ನನಗೆ ಆಶೀರ್ವಾದ ಮಾಡುವಂಥ ಹಿರಿಯರು ಬಸವರಾಜ್ ಹೊರಟ್ಟಿ ಸಾಹೇಬರು. ಇವತ್ತು ಅವರು ಬಂದಿರುವಂಥದ್ದು ಭಾಳ ಸಂತೋಷ. ನಮ್ಮಂಥ ಯುವಕರಿಗೆ ಯಾವುದೇ ಕ್ಷೇತ್ರ ಇರ್ಬೋದು, ಅದು ರಾಜಕಾರಣ ಅಂತಲೇ ಅಲ್ಲ, ನಿಮಗೆ ಬೆನ್ನು ತಟ್ಟಿ ನಾಲ್ಕು ಒಳ್ಳೆ ಮಾತನಾಡುವಂಥ ಹಿರಿಯರನ್ನು ಬಹಳ ಗೌರವದಿಂದ ಯುವಕರು ಯಾವತ್ತೂ ಕಾಣ್ತಾರೆ. ವಿಶ್ವೇಶ್ವರ ಭಟ್ರು ಆಗಲೇ ಹೇಳಿದ್ರು, ಇನ್ಯಾವುದೋ ಸಂದರ್ಭದಲ್ಲಿ ಯಾರೋ ಏನು ಹೇಳಿದ್ರು ಅಂತ. ಆ ರೀತಿ ಹೇಳುವಂಥದ್ದು ಬಹಳ ಸುಲಭ. ಆದರೆ ನನಗಿನ್ನೂ ನೆನಪಿದೆ, ನನ್ನ ಪಾರ್ಲಿಮೆಂಟ್ನ ಮೊದಲ ಭಾಷಣ ಆದಮೇಲೆ ಸುಮಾರು 4 ದಿನ ಸತತವಾಗಿ ಪ್ರಯತ್ನಪಟ್ಟು ನನಗೆ ನಂಬರ್ ನನಗೆ ಗೊತ್ತಾಗ್ದಲೇ ನನಗೆ ತೆಗೆದಿರಲಿಲ್ಲ. 4 ದಿನ ಪ್ರಯತ್ನ ಪಟ್ಟಾದ ಮೇಲೆ ನನಗೆ ಫೋನ್ ಮಾಡಿ ಅಭಿನಂದನೆ ಸಲ್ಲಿಸಿದ್ದು ದೇವೇಗೌಡರು. ಅವಾಗೇ ನಾವು ಅಲಯನ್ಸಲ್ಲೂ ಇರಲಿಲ್ಲ. ಆದರೆ ಅವ್ರ ಫೋನ್ ನಾನು ಎತ್ತಿದ ತಕ್ಷಣ, ಏನಪ್ಪ ನಮ್ಮ ಹುಡುಗ ಒಬ್ಬ ಪಾರ್ಲಿಮೆಂಟ್ನಲ್ಲಿ ಚೆನ್ನಾಗಿ ಮಾತನಾಡ್ದಲ್ಲ ಅನ್ನುವಂಥದ್ದು ನನಗೆ ಭಾಳ ಹೆಮ್ಮೆ ಆಯಿತು ಅಂತ ದೇವೇಗೌಡರು ಮಾತನಾಡಿದ್ರು. ದೊಡ್ಡ ವ್ಯಕ್ತಿಗಳು ಯಾಕೆ ದೊಡ್ಡವರಾಗ್ತಾರೆ ಅನ್ನೋದಕ್ಕೆ ಇದೊಂದು ನಿದರ್ಶನ ಅಷ್ಟೇ. ಬಸವರಾಜ್ ಹೊರಟ್ಟಿ ಸಾಹೇಬರು ಅದೇ ರೀತಿ ಯಾವಾಗಲೂ ನನಗೆ ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಅವ್ರ ಜೊತೆಗೆ ವೇದಿಕೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ. ಇನ್ನು ವಿಶ್ವೇಶ್ವರ ಭಟ್ರ ಬಗ್ಗೆ ಪ್ರತಿ ಸತಿ ಅವ್ರು ನಮ್ಮನ್ನು ಕರೆದಾಗ್ಲೂ ನಾನು ಅವ್ರ ಬಗ್ಗೆ ಹೊಗಳಿ ಹೊಗಳಿ ಪ್ರತಿ ಕಾರ್ಯಕ್ರಮದಲ್ಲೂ ಒಂಥರ ಈ ರಾಮಾಯಣ ಮಹಾಭಾರತ ಇದ್ದಂಗೆ ಅದು. ನೀವು ಎಷ್ಟು ಸತಿ ಕೇಳಿದ್ರೂ ಮತ್ತೊಂದು ಸತಿ ಕೇಳಿದ್ರೆ ಅದೊಂಥರ ಹೊಸ್ತೆ. ಇಲ್ಲಿರುವಂಥ ಭಾಳಷ್ಟು ಜನ ನಾವೆಲ್ಲ ಭಟ್ರ ಅಭಿಮಾನಿಗಳು ಪ್ರತಿ ಸತಿ ಕಾರ್ಯಕ್ರಮದಲ್ಲಿ ಸೇರ್ತೀವಿ. ಭಟ್ರ ಕೃತಿಗಳನ್ನು, ಅವರ ಹೊಸ ಪುಸ್ತಕಗಳನ್ನು ನಾವೆಲ್ಲರೂ ಕೂಡ ಒಪ್ತೀವಿ, ಅದನ್ನು ಓದುವಂಥ ನಿರ್ಧಾರ ಮಾಡ್ತೀವಿ. ಅವ್ರ ಬಗ್ಗೆ ನಾಲ್ಕು ಒಳ್ಳೆ ಮಾತು ಹೇಳಿ ಅವರ ಜೀವನೋತ್ಸಾಹ ಮತ್ತು ಅವರ ಪ್ರತಿಭೆಯಿಂದ ನಾವು ಪ್ರೇರಣೆ ಪಡೆದು ಹೋಗ್ತೀವಿ. ಇವತ್ತು ನನಗೆ ಬಹಳ ಸಂತೋಷ ಆಗಿದ್ದೇನು ಅಂತಂದರೆ, ಇಂಥ ಒಂದು ಒಳ್ಳೆ ಕೃತಿಯನ್ನು ಭಟ್ರು ನನಗೆ ಅರ್ಪಣೆ ಮಾಡಿರುವಂಥದ್ದು ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಆ ಯೋಗ್ಯತೆ ನನಗಿದೆ ಅಂತ. ಅಂಥ ಯೋಗ್ಯತೆ ನನಗೆ ಆರೋಪಿಸಿರುವಂಥದ್ದು ನಿಮ್ಮ ದೊಡ್ಡ ಗುಣ sir. Thank you so much. ಸ್ನೇಹಿತರೆ, ವಿಶ್ವೇಶ್ವರ ಭಟ್ರು ಬಹಳ ವಿಸ್ತಾರವಾಗಿ ಈ ಪುಸ್ತಕದ ಕುರಿತಾಗಿ, ಇಸ್ರೇಲ್ನ ಕುರಿತಾಗಿ ಸಾಕಷ್ಟು ವಿಷಯ ಹೇಳಿದ್ದಾರೆ. ಇನ್ನು ಇಬ್ಬರು ಹಿರಿಯರು ಮಾತನಾಡೋದಿರೋದ್ರಿಂದ ಕೇವಲ ಒಂದು 2-3 ನಿಮಿಷ ಮಾತ್ರ ನಾನು ಈ ಪುಸ್ತಕದ ಮತ್ತು ಈ ಎಪಿಸೋಡ್ನ, ಈ 7th ಅಕ್ಟೋಬರ್ನ ಎಪಿಸೋಡ್ನ ನಮ್ಮ ಭಾರತದ ಕಾಂಟೆಕ್ಸ್ಟಿಗೆ ಅದರ ರೆಲೆವೆನ್ಸ್ ಏನು ಅನ್ನೋದನ್ನು ಮಾತ್ರ ನಾನು ನಿಮಗೆ ತಿಳಿಸ್ಲಿಕ್ಕೆ ಹೋಗ್ತೇನೆ. ಈ ಪುಸ್ತಕ ನಾವು ಯಾಕೆ ಓದಬೇಕು ಅನ್ನೋದಕ್ಕೆ, ಇಸ್ರೇಲ್ನ ಮೇಲೆ ದಾಳಿ ಮಾಡ್ತಾ ಇರುವಂಥ ಟೆರರಿಸ್ಟ್ ಗ್ರೂಪ್ಗಳ ಮಾನಸಿಕತೆಗೂ ಭಾರತದ ಶ್ರೀನಗರದ ಮೇಲೆ, ದಿಲ್ಲಿಯ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಮಾಡ್ತಾ ಇರುವಂಥ ಟೆರರಿಸ್ಟ್ ಗ್ರೂಪ್ಸ್ಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅದರ ರೂಪಗಳು ವ್ಯತ್ಯಾಸ ಆಗ್ಬೋದು, ಟೆರರಿಸ್ಟ್ ಆರ್ಗನೈಸೇಷನ್ಸ್ಗಳ ಹೆಸರುಗಳು ಬದಲಾವಣೆ ಆಗ್ಬೋದು, ಆದರೆ ಉದ್ದೇಶ ಮತ್ತು ಪ್ರೇರಣೆ ಕಾಮನ್ ಆಗಿರುವಂಥ ಫ್ಯಾಕ್ಟರ್ಸ್. ಆದರೆ ಇಸ್ರೇಲ್ನಿಂದ ನಾವು ಕಲಿಬೇಕಾಗಿರುವಂಥ ಒಂದು ಪಾಠ ಇದೆ. ಅವ್ರು ಮಾತನಾಡ್ತಾ ಇಸ್ರೇಲ್ನ ಭೂಭಾಗದ ಗಾತ್ರ ಎಷ್ಟು ಅಂತ ತಿಳಿಸಿದ್ರು, ಜನಸಂಖ್ಯೆ ಎಷ್ಟು ಕಡಿಮೆ ಅಂತ ತಿಳಿಸಿದ್ರು, ಎಂಥ ಒಂದು ಚಾಲೆಂಜ್ಡ್ ಜಾಗ್ರಫಿಯಲ್ಲಿ ಇಸ್ರೇಲ್ ಇದೆ ಅನ್ನೋದನ್ನು ತೋರಿಸಿದ್ರು. ಬಹಳಷ್ಟು ಜನ ಇಲ್ಲಿ ಪ್ರಜ್ಞಾವಂತ ಆಡಿಯನ್ಸ್ ಇರೋದ್ರಿಂದ ನಿಮಗೆ ಗೊತ್ತಿದೆ, israel 1948ನಲ್ಲಿ ಪ್ರಾರಂಭ ಆದಾಗ, ಅದರ ಹುಟ್ಟಾದಾಗ 7 ಡೇ ವಾರ್ ಅಂತ ನಡೆಯುತ್ತೆ. ಈ ಸುತ್ತಮುತ್ತ ಇರುವಂಥ ಅಷ್ಟೂ ದೇಶಗಳು ಒಟ್ಟಿಗೆ ಸೇರಿ ಇಸ್ರೇಲ್ನ ಮುಗಿಸ್ಬೇಕು ಅಂತ ಹೊರಡ್ತಾರೆ. ಒಂದು ರೀತಿ ಆಲ್ ವರ್ಸಸ್ israel, ಅಲ್ಲಿ ಸುತ್ತ ಇರೋರೆಲ್ಲರೂ ಸೇರಿ ಇಸ್ರೇಲ್ನ ವಿರುದ್ಧ. ಬಟ್ ಅಷ್ಟು ಚಿಕ್ಕ ರಾಷ್ಟ್ರ, ಅವತ್ತು ಒಂದಾಗಿ ಆ ಸುತ್ತಮುತ್ತಲಿನ ಅಷ್ಟು ಅರಬ್ ದೇಶಗಳನ್ನು ಸೋಲ್ಸೋದ್ರ ಜೊತೆಗೆ ಅವತ್ತು ಪ್ರಾರಂಭವಾದಂಥ ಅವರ ಡಿಫೆನ್ಸ್ನ ಈ ಒಂದು ಪ್ರಯತ್ನ ಇವತ್ತಿಗೂ ಅಜರಾಮರವಾಗಿ ಅಷ್ಟೇ ಗಟ್ಟಿಯಾಗಿ ತಾಕತ್ತಿನಿಂದ ಇವತ್ತಿಗೂ ಕೂಡ ಇಸ್ರೇಲ್ನ ಒಂದು ಆ ಶಕ್ತಿ ಹಾಗೆ ಇದೆ. It is only growing in strength and strength. ಇದರ ಹಿಂದಿರುವಂಥ ಕಾರಣ ಏನು? ಸರ್ಕಾರ, police, military, Israel defence forces, ಬೇಹುಗಾರಿಕಾ ಶಕ್ತಿ, ಇದೆಲ್ಲ ಒಂದು ಕಡೆ ಆಯಿತು ಅಂತಂದರೆ ಇಸ್ರೇಲ್ನ ವಿಸಿಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಗೊತ್ತಾಗುವಂಥದ್ದು ಇಸ್ರೇಲ್ನಲ್ಲಿರುವಂಥ ಪಾಪ್ಯುಲೇಷನ್ ಲೆವೆಲ್ನಲ್ಲಿರುವಂಥ ಕಲ್ಚರಲ್ ರೆಸಿಲಿಯನ್ಸ್ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. That is the biggest strength of that country. ನಾನು ಇಸ್ರೇಲ್ನ ವಿಸಿಟ್ ಮಾಡಿದಾಗ ಅಲ್ಲಿನ ಹಾಲೋಕಾಸ್ಟ್ ಮ್ಯೂಸಿಯಂನ ನಾನು ವಿಸಿಟ್ ಮಾಡಿದೆ. ಹಾಲೋಕಾಸ್ಟ್ ಮ್ಯೂಸಿಯಂನಲ್ಲಿ ಯಹೂದಿಗಳನ್ನು ಯಾವ ರೀತಿ ಪರ್ಸಿಕ್ಯೂಟ್ ಮಾಡಲಾಯಿತು ಅನ್ನುವಂಥ ವಿಸ್ತಾರವಾದಂಥ ಡೀಟೇಲ್ನ ಮ್ಯೂಸಿಯಂನಲ್ಲಿ ಕೊಟ್ಟಿದ್ದಾರೆ. ಕಂಪಲ್ಸರಿಯಾಗಿ ಸ್ಕೂಲ್ ಕಾಲೇಜಿನ ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗಿ ಆ ಇಡೀ ಮ್ಯೂಸಿಯಂನ ನಮಗೆ ತೋರಿಸ್ಬರ್ತಾರೆ. ಪೂರ್ವಜರು ಯಾವ್ಯಾವುದನ್ನೆಲ್ಲ ಅನುಭವಿಸಿದ್ರು ಅನ್ನುವಂಥ ಸಮಸ್ಯೆಗಳನ್ನು ಮತ್ತೆ ಮತ್ತೆ ನೆನಪಿಸುವಂಥದ್ದನ್ನು ಮಕ್ಕಳಿಗೆ ನಡೆಯುತ್ತೆ. ನಾವು ನೆನಪಿಟ್ಕೊಳ್ಳಿಲ್ಲ ಹಿಂದಾಗಿದ್ದು ಏನಾಯಿತು ಅನ್ನೋದನ್ನು ನಾಪಿಸ್ಕೊಳ್ಳಿಲ್ಲ ಅಂತಂದರೆ, ಹಿಂದೆ ಏನಾಯಿತು ಅನ್ನೋದನ್ನು ನಾವು ನೆನಪಿಟ್ಕೊಳ್ಳಿಲ್ಲ ಅಂತಂದರೆ ಅದು ಮತ್ತೆ ಮರುಕಳಿಸತ್ತೆ ಅನ್ನುವಂಥ ಒಂದು ವಿಜಿಲೆನ್ಸ್ ಪಾಠವನ್ನು ಕೂಡ ಇದೇ ರೀತಿ ಕೊಡ್ತಾ ಬರ್ತಾರೆ. ಈ ಹಾಲೋಕಾಸ್ಟ್ ಮ್ಯೂಸಿಯಮ್ಮು ಇಸ್ರೇಲ್ನಲ್ಲಿ ಮಾತ್ರ ಇಲ್ಲ, ಪ್ರಪಂಚದ ಎಷ್ಟೋ ದೇಶಗಳಲ್ಲಿ ಎಲ್ಲೆಲ್ಲಿ ಯಹೂದಿಗಳ ದೊಡ್ಡ ಸಂಖ್ಯೆ ಇದೆ ಅಲ್ಲೆಲ್ಲ ಕಡೆ ಮಾಡಿದ್ದಾರೆ. ಅಮೆರಿಕದಲ್ಲಿ ಬಹಳ ದೊಡ್ಡದಿದೆ. ನಾನು ಆಸ್ಟ್ರೇಲಿಯಾಗೆ ಹೋದಾಗ ಅಲ್ಲಿನ ಜೂಯಿಶ್ ಕಮ್ಯುನಿಟಿ ಇರುವಂಥ ಕಡೆ ಅಲ್ಲೊಂದು ಹಾಲೋಕಾಸ್ಟ್ ಮ್ಯೂಸಿಯಂ ಇದೆ. ನಾನೇ ಓಡಾಡಿರುವಂಥ ಬೇರೆ ದೇಶಗಳಲ್ಲಿ ಸುಮಾರು 6 ಹಾಲೋಕಾಸ್ಟ್ ಮ್ಯೂಸಿಯಂಗಳನ್ನು ನಾನು ವಿಸಿಟ್ ಮಾಡಿದ್ದೀನಿ. ನೆಟ್ಫ್ಲಿಕ್ಸ್ನಲ್ಲಿ, ಯೂಟ್ಯೂಬ್ನಲ್ಲಿ ಬೇರೆ ಬೇರೆ ಸಿನಿಮಾಗಳನ್ನು ನೋಡುವಂಥ ಅಭಿರುಚಿ ಇರೋರಿಗೆ ನೂರಾರು ಸಿನಿಮಾಗಳನ್ನು ಇಸ್ರೇಲಿ ಫಿಲಮ್ ಇಂಡಸ್ಟ್ರಿ ಈ ಹಾಲೋಕಾಸ್ಟ್ನ ಮೇಲೆ, ಜೂಯಿಸ್ ಪರ್ಸೆಕ್ಯೂಷನ್ನ ಮೇಲೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ಅವರ ಡಿಫೆನ್ಸ್ ಫೋರ್ಸಸ್ನ ಗಾಥೆಯನ್ನು ಜನಕ್ಕೆ ತಿಳಿಸುವಂಥ ಆಪರೇಷನ್ ಎಂಟೆಬೆ ಇರ್ಬೋದು, ಈ ರೀತಿ ಎಷ್ಟೊಂದು ಸಿನಿಮಾಗಳನ್ನು ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ.
ಯಾರೂ ಮಾತನಾಡದಲೇ ಕಂಪ್ಲೀಟ್ ಆಗಿ ಸತ್ತೇ ಹೋಗಿದ್ದಂಥ ಹೀಬ್ರೂ ಭಾಷೆಯನ್ನ ಬೆನ್ ಯಹೂಡ ಅನ್ನುವಂಥ ಒಬ್ಬ ವ್ಯಕ್ತಿ ಅವನ ಮನೆಯಲ್ಲಿ ಅವನ ಹೆಂಡತಿ ಮಕ್ಕಳಿಗೆ ಮಾತನಾಡಿಸೋದ್ರಿಂದ ಶುರು ಮಾಡಿ ಮತ್ತೆ ಹೀಬ್ರೂ ಭಾಷೆಯನ್ನು ಪುನರ್ಜೀವಗೊಳಿಸಿ ಮತ್ತೆ ಆ ದೇಶದ ಸಾಂಸ್ಕೃತಿಕ ರಾಷ್ಟ್ರ ಭಾಷೆಯನ್ನಾಗಿ ಮಾಡಿರುವಂಥದ್ರ ಬಗ್ಗೆ ಕಲ್ಚರಲ್ ಲೆವೆಲ್ನಲ್ಲಿ, ಪಾಪ್ಯುಲೇಷನ್ ಲೆವೆಲ್ನಲ್ಲಿ ನಿಮಗೆ ಇನ್ಸ್ಪಿರೇಷನ್ ಸಿಗುತ್ತೆ. ಭಟ್ರು ಮಾತನಾಡ್ತಾ ಹೇಳಿದ್ರು, 18 ವರ್ಷ 19 ವರ್ಷ ಆದಮೇಲೆ ಕಂಪಲ್ಸರಿ ಎಲ್ಲ ಹುಡುಗರಿರಲಿ ಹುಡುಗಿರಿರಲಿ ಎಲ್ಲರೂ ಆರ್ಮಿಯಲ್ಲಿ 3 ವರ್ಷ. ನೀವು ಇಸ್ರೇಲ್ನಲ್ಲಿ ಓಡಾಡ್ತಾ ಇದ್ರೆ 18-19 ವರ್ಷದ ಚಿಕ್ಕ ವಯಸ್ಸಿನ ತರುಣರು ದೊಡ್ಡ ದೊಡ್ಡ ಅಸಾಲ್ಟ್ ರೈಫಲ್ಗಳು ಹಿಡ್ಕೊಂಡು ನಿಮಗೆ ಹೊರಗಡೆ ದೇಶ ಕಾಯ್ದುಕೊಂಡು ರಸ್ತೆ ರಸ್ತೆಗಳಲ್ಲಿ ನಿಂತಿರೋದು ನಿಮಗೆ ಕಾಣಿಸುತ್ತೆ. ಇಲ್ಲಿ ಟಿಕ್ ಟಾಕ್ ರೀಲೋ ಇನ್ಸ್ಟಾಗ್ರಾಮ್ ರೀಲೋ ನೋಡ್ಕೊಂಡೇ ದಿನಗಳು ಕಳೆಯುವಂಥದ್ರಲ್ಲಿ ಒಂದು ಕಡೆ ಇದ್ದರೆ, ಅಬ್ಸಲ್ಯೂಟ್ ಡೆಡಿಕೇಶನ್ನಿಂದ ದೇಶ ಕಾಯುವಂಥ ಒಂದು ಜನ್ರೇಷನ್ ಆಫ್ಟರ್ ಜನ್ರೇಷನ್ ತಯಾರು ಮಾಡೋದು ನಿಮಗೆ ಕಾಣುತ್ತೆ. ನಾನು ಭಟ್ರಿಗೆ ಅವಾಗ ಮಾತನಾಡ್ತಾ ಹೇಳಿದೆ ಕೆಳಗಡೆ ಬರ್ತಾ, ನಾನು ಈ ಐರನ್ ಮ್ಯಾನ್ ಮಾಡೋದಕ್ಕೂ ಕೂಡ ಒನ್ ಡೈಮೆನ್ಷನ್ನಲ್ಲಿ ನನಗೆ ಇನ್ಸ್ಪಿರೇಷನ್ ಇಸ್ರೇಲ್ನ ಒಂದು ಈ ಫಿಸಿಕಲ್ ಫಿಟ್ನೆಸ್ ಕಲ್ಚರ್ ಕೂಡ. ನೀವು ಟೆಲ್ ಅವೀವ್ಗೆ ಹೋದರೆ ಬೆಳಗ್ಗೆ 6:30-7 ಗಂಟೆಗೆ ನೀವು ಹೊರಗಡೆ ಬಂದರೆ ಬಹುಶಃ ಇಡೀ ಸಿಟಿ ಹೊರಗಡೆ ಬಂದು ಎಕ್ಸರ್ಸೈಸ್ ಮಾಡ್ತಾ ಇದೆಯೇನೋ ಅನ್ನುವಂಥ ಮಟ್ಟದಲ್ಲಿ ಜನ ಸಾವಿರಾರು ಜನ ಓಡ್ತಾ ಇರ್ತಾರೆ, ಎಕ್ಸರ್ಸೈಸ್ ಮಾಡ್ತಾ ಇರ್ತಾರೆ, ಮಾರ್ಷಲ್ ಆರ್ಟ್ಸ್ ನಡೀತಾ ಇರುತ್ತೆ, ಯೋಗ ನಡೀತಾ ಇರುತ್ತೆ. ನಿಮಗೆ ಯಾರೋ ಕೆಟ್ಟದಾಗಿ ಹೊಟ್ಟೆ ಬಿಟ್ಕೊಂಡು ಬೊಜ್ಜಿಟ್ಕೊಂಡಿರುವಂಥ ಹೆಂಗೆಂಗೋ ಇರುವಂಥ ಜನ ನಿಮಗೆ ಇಸ್ರೇಲ್ನಲ್ಲಿ ಕಾಣೋದೇ ಇಲ್ಲ. ಅದೊಂದು ನ್ಯಾಷನಲ್ ಕಲ್ಚರ್ ಅದು. ಬಟ್ ನಮ್ಮಲ್ಲಿ will Durant ಬರೀತಾರೆ, ಒಂದು ನಿಮಿಷ ನಾನು ಅದನ್ನು ಇಲ್ಲಿ, Will Durant A Case for India ಅನ್ನುವಂಥ ಪುಸ್ತಕದಲ್ಲಿ ಈ ಒಂದು ಲೈನ್ ಬರೀತಾರೆ. The Islamic conquest of India is probably the bloodiest story in history. The Islamic historians and scholars have recorded with great glee and pride the slaughters of Hindus, forced conversions, abduction of Hindu women and children to slave markets, and the destruction of temples carried out by the warriors of Islam during 800 AD to 1700 AD. Millions of Hindus were converted to Islam by sword during this period. This conquest of India is probably the bloodiest story in history. It is a discouraging tale for its evident moral. ಈ ಲೈನ್ ಕೇಳಿಸ್ಕೊಳ್ಳಿ. It is a discouraging tale for its evident moral is that civilization is a precious good Whose delicate complex of order and freedom, culture and peace can at any moment be overthrown by barbarians invading from without or multiplying from within. ಈ ಮ್ಯೂಸಿಕ್ ಫೆಸ್ಟಿವಲ್ನಲ್ಲಿ ಅವ್ರ ಪಾಡಿಗೆ ಅವ್ರು ಇದ್ದಂಥ ಯುವಕರ ಮೇಲೆ ಗ್ಲೈಡರ್ನಿಂದ ಬಂದು ದಾಳಿ ಮಾಡಿ 1000 ಜನನ್ನ ಪಾಯಿಂಟ್ ಬ್ಲ್ಯಾಂಕ್ ರೇಂಜಲ್ಲಿ ಕೊಂದ್ರಲ್ಲ, this is the barbarism that he describes about. ನಾನು ನಿಮಗೊಂದು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸಮಾಜ ಬಿಡಿ, ಸರ್ಕಾರ ಬಿಡಿ, ಆರ್ಮಿ, ಮಿಲಿಟ್ರಿ, ನಮ್ಮ ಇನ್ವೆಸ್ಟಿಗೇಟಿವ್ ಏಜೆನ್ಸೀಸ್, ಇಂಟೆಲಿಜೆನ್ಸ್ ಏಜೆನ್ಸಿ, ಇದನ್ನೆಲ್ಲ ಬಿಡಿ, ಅಟ್ ಅ ಕಲ್ಚರಲ್ ಲೆವೆಲ್ ಇಷ್ಟು ದೊಡ್ಡ ಒಂದು ಸಿವಿಲೈಸೇಷನಲ್ ಟ್ರಾಮಾ ನಮ್ಮ ಮೇಲಿದ್ರೂ ಕೂಡ 140 ಕೋಟಿ ಜನಸಂಖ್ಯೆ ಇರುವಂಥ ಇಷ್ಟು ದೊಡ್ಡ ದೇಶ ಇದ್ರೂ ಕೂಡ, ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದಮೇಲೂ ಕೂಡ ಇವತ್ತಿನ ತಲೆಮಾರಿನಲ್ಲಿರುವಂಥ ಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿರುವಂಥ ಮಕ್ಕಳಿಗೆ ಈ ಇತಿಹಾಸವನ್ನು ನಾಪಿಸುವಂಥ ಒಂದೇ ಒಂದು ಮ್ಯೂಸಿಯಂನ, ಒಂದೇ ಒಂದು ಕಥೆಯನ್ನು ನಾವು ಕಟ್ಟಲಿಲ್ವಲ್ಲ. ಈ ಹಾಲೋಕಾಸ್ಟ್ ಮ್ಯೂಸಿಯಂನ ನಾನು ನಿಮಗೆ 10 ಎಕ್ಸಾಂಪಲ್ಗಳು, ನೀವು ಗೂಗಲ್ ಮಾಡಿದ್ರೆ ಎಷ್ಟು ಹಾಲೋಕಾಸ್ಟ್ ಮ್ಯೂಸಿಯಂಗಳಿದೆ ಅಂತ ನಿಮಗೆ ಪ್ರಪಂಚದ ಎಷ್ಟೋ ಕಡೆ ಇರೋದು ಸಿಗುತ್ತೆ. ಅಲ್ಲಿ ಹೋಗಿ ನೋಡಿದಾಗ ಈ ಹಿಂದೆ ಆಗಿತ್ತು, ಮುಂದೆ ಆಗಬಾರ್ದು, ಆ ಕಾರಣಕ್ಕೆ ಇದನ್ನು ನೋಡಬೇಕು ಅನ್ನೋ ಕಾರಣಕ್ಕೆ ಹೋಗಿ ನೋಡ್ತಾರೆ. ನಮ್ಮಲ್ಲಿ ನಾವು ಈ ನೆನಪನ್ನೇ ಅಳಿಸ್ಬಿಟ್ಟಿದೀವಲ್ಲ. ನಮ್ಮ ಇತಿಹಾಸದ ಪುಟಗಳಲ್ಲಿ, ಟೆಕ್ಸ್ಟ್ ಬುಕ್ಗಳಲ್ಲಿ ಬರೆದಿರೋದನ್ನು ಕೂಡ ಡೆಲಿಬರೇಟ್ ಆಗಿ ಅದನ್ನು ತಿರ್ಚಾಕಿದ್ವಲ್ಲ. ಕಾಶಿ ವಿಶ್ವನಾಥ ದೇವಸ್ಥಾನ ಒಡೆದೋಗಿದ್ದ ಅಲ್ಲಿರುವಂಥ ದೇವಸ್ಥಾನದ ಅಲ್ಲಿ ಅವಶೇಷಗಳಲ್ಲಿ ಇದ್ರೂ ಕೂಡ ಇಲ್ಲ, ಅದು ಹಂಗಲ್ಲ ಅಂತ ಸುಳ್ಳು ಇತಿಹಾಸ ಬರೆದ್ವಲ್ಲ. ರಾಮ ಮಂದಿರ ಉರುಳಿಸಿದ್ದು ಸತ್ಯ ಅನ್ನೋದು ಗೊತ್ತಿದ್ರೂ ಕೂಡ ASIನ ಪುರಾವೆಗಳು ನೂರಾರು ಪುಟಗಳಷ್ಟು ಸಿಕ್ಕಿದ್ರು ಕೂಡ ಇಲ್ಲ, ಅದು ಸುಳ್ಳು ಅಂತ ಸಾಬೀತು ಮಾಡುವಂಥ ಒಂದು ಕಾಟೇಜ್ ಇಂಡಸ್ಟ್ರಿನೇ ಈ ದೇಶದಲ್ಲಿ ಶುರು ಆಯ್ತಲ್ಲ. ಈ ಪಾಪ್ಯುಲೇಷನ್ ಲೆವೆಲ್ನಲ್ಲಿ, ಕಲ್ಚರಲ್ ಲೆವೆಲ್ನಲ್ಲಿ ಈ ನಮ್ಮ ಅವೇರ್ನೆಸ್ ಬರೋದು ಯಾವತ್ತು? ಒಂಚೂರು ಕಷ್ಟ ಇದೆ ಅಂತ ಅಂದಿದ ತಕ್ಷಣ ಅಯ್ಯೋ ಅಲ್ಲಿ ಹೋಗ್ಬೇಡಪ್ಪ, ಆ ಏರಿಯಾಗಳಲ್ಲಿ ಏನೋ ಗಲಾಟೆ ಆಗುತ್ತೆ ಅಂದಿದ ತಕ್ಷಣ ಬೇಡಪ್ಪ ನಾವು ಮನೆ ಖಾಲಿ ಮಾಡ್ಕೊಂಡು ಬೇರೆ ಏರಿಯಾಗೆ ಹೋಗೋಣ ಅಂತ ಎಷ್ಟು ದಿವಸ ಹೋಗ್ತೀವಿ? ಮೊನ್ನೆ ಗಣಪತಿ ಹಬ್ಬದ ದಿವಸ BK Hariprasad ಅವರು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಗಣಪತಿ ಪ್ರೊಸೆಷನ್ನ ಯಾಕ್ರಿ ಇವ್ರು ಬೇಕು ಅಂತ ಅವ್ರಿರೋ ಏರಿಯಾಗಳಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಯಾಕ್ರಿ ಬೇಕು ಅಂತ ಗಲಾಟೆ ಮಾಡಬೇಕು ಅಂತ.
1947ನೇ ಇಸ್ವಿಲಿ ಪಾರ್ಟಿಷನ್ ಆದಮೇಲೂ ಕೂಡ ಭಾರತದಲ್ಲಿ ಯಾವ ಹಿಂದೂ ಏರಿಯಾ, ಯಾವ ಮುಸ್ಲಿಂ ಏರಿಯಾ ಇರೋವಂಥ ಪ್ರತಿ ಇಂಚು ಕೂಡ ಭಾರತದ ಸಂವಿಧಾನದ ಕೆಳಗಡೆ ಬರಬೇಕಾಗಿರೋ ಏರಿಯಾ ಇದು. ಆದ್ರೆ ಇನ್ನೂ ಆ ಮಾನಸಿಕತೆಯಿಂದ ಹೊರಗಡೆನೆ ಬಂದಿಲ್ವಲ್ಲ ನಾವು. ಪಾಪ್ಯುಲೇಷನ್ ಲೆವೆಲ್ನಲ್ಲಿ, ಕಲ್ಚರಲ್ ಲೆವೆಲ್ನಲ್ಲಿ ಈ ಒಂದು ಜಾಗೃತಿ ಬರಲಿಲ್ಲ, ನೆನಪು ಬರಲಿಲ್ಲ ಅಂತಂದ್ರೆ ನಾವೆದ್ದೇಳೋದು ಯಾವಾಗ? 15 ನಿಮಿಷ ನೀವು ಪೊಲೀಸನ್ನ ತೆಗೆದ್ರೆ ನಾವು ಪಾಠ ಕಲಿಸ್ತೀವಿ ಅಂತ ಭಾಷಣ ಓಪನ್ ಆಗಿ ಮಾಡ್ತಾರೆ ಇವತ್ತಿಗೂ ಅಂತಂದ್ರೆ ಏನರ್ಥ? ಆ ಮಾನಸಿಕತೆಗೂ ಈ ಹಮಾಸ್ನ ಮಾನಸಿಕತೆಗೂ ಯಾವುದೇ ವ್ಯತ್ಯಾಸ ಇಲ್ಲ. ಈ ಪುಸ್ತಕ ಓದಬೇಕಾಗಿರೋದು ಯಾಕೆ ಅಂತಂದ್ರೆ, ಇಸ್ರೇಲ್ನಲ್ಲಾಗಿರುವಂತಹ ದಾಳಿಯ ಚಿತ್ರಣವನ್ನು ಅರ್ಥ ಮಾಡಿಕೊಂಡು ನಮ್ಮಲ್ಲೂ ಕಾಶ್ಮೀರದಲ್ಲಿ ಇದೇ ರೀತಿ ಆಯಿತು ಅಂತ ನೆನಪಿಸ್ಕೊಳ್ಳೋದಿಕ್ಕೆ, ನಮ್ಮಲ್ಲೂ ಇವತ್ತಿಗೂ ಮುರ್ಷಿದಾಬಾದ್ನ ವೆಸ್ಟ್ ಬೆಂಗಾಲ್ನಲ್ಲಿ ಇದೇ ರೀತಿ ಆಗ್ತಿದೆ ಅನ್ನೋದನ್ನು ನೆನ್ಪಿಟ್ಕೊಳ್ಳೋದಿಕ್ಕೆ, ನಮ್ಮಲ್ಲೂ ವಿಭಜನೆ ಆದಾಗ ದೇಶ 1947ನಲ್ಲಿ one of the bloodiest partition ಇಡೀ ಪ್ರಪಂಚ ಕಂಡಿದ್ದು ನಮ್ಮಲ್ಲಿ ನಡೀತು, ಈ ರೀತಿಯಾದಂತೆ ಅತ್ಯಾಚಾರಗಳು ಅವಾಗಲೂ ನಡೀತು ಅಂತ ಮತ್ತೆ ನೆನಪಿಸ್ಕೊಳ್ಳೋದಿಕ್ಕೆ. ಈ ಪುಸ್ತಕ ಓದಬೇಕಾಗಿರೋದು ಯಾಕೆ ಅಂತಂದರೆ, ಹೈದರ್ ಅಲಿ ಟಿಪ್ಪು ಸುಲ್ತಾನ್ನ ಕಾಲದಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಇದೇ ರೀತಿ ಆಯಿತು ಅನ್ನೋದನ್ನು ಮತ್ತೆ ನೆನಪಿಸ್ಕೊಳ್ಳೋದಿಕ್ಕೆ. ಈ ಪುಸ್ತಕವನ್ನು 400 ಪುಟಗಳನ್ನು ನಾವು ಯಾಕೆ ಓದಬೇಕಿದೆ ಅಂತಂದರೆ, ಆ 36 ವ್ಯಕ್ತಿಗಳ ದಾರುಣ ಕಥೆಗಳನ್ನು ನಾವು ಯಾಕೆ ಓದಬೇಕಿದೆ ಅಂತಂದರೆ, ಕೇರಳದಲ್ಲಿ ಮೋಪ್ಲಾ ರಯಟ್ಸ್ ಆದಾಗ ಇಷ್ಟೇ ರೀತಿಯಾದಂಥ ಘನಘೋರವಾದಂಥ ಕೃತ್ಯಗಳು ನಮ್ಮಲ್ಲೂ ನಡೀತು ಅನ್ನೋ ಕಾರಣಕ್ಕೆ ನೆನಪಿಸ್ಕೊಳ್ಳೋದಕ್ಕೋಸ್ಕರ. ಈ ಪಾಪ್ಯುಲೇಷನ್ ಲೆವೆಲ್ನಲ್ಲಿ, ಕಲ್ಚರಲ್ ಲೆವೆಲ್ನಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಲಿಲ್ಲ ಅಂತಂದರೆ, ಜಾಗೃತಿ ಬರಲಿಲ್ಲ ಅಂತಂದರೆ, ಸಮಾಜವನ್ನು ಈ ರೀತಿ ಒಂದು ವ್ಯಾಲ್ಯೂ ಸಿಸ್ಟಮ್ನ ಆಧಾರದ ಮೇಲೆ ಕಟ್ಟುವಂಥದ್ದು ಬಹಳ ಕಷ್ಟ ಆಗುತ್ತೆ. ನಮ್ಮ ಮನೆಗಳಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಹೇಗೆ ಒಂದು ಇಸ್ರೇಲಿ ಕುಟುಂಬದಲ್ಲಿ, ಯಹೂದಿ ಕುಟುಂಬದಲ್ಲಿ ಯಹೂದಿಗಳ ಪರ್ಸಿಕ್ಯೂಷನ್ನ ಕಥೆಯನ್ನು ಹೇಳಿ never forget and never again ಅನ್ನುವಂಥ ರಿಸಾಲ್ವ್ನ ಕೊಡಿಸ್ತಾರೋ, ಅದೇ ರೀತಿ ನಮ್ಮ ಮನೆಗಳಲ್ಲೂ ಕೂಡ ನಮ್ಮ ಮಕ್ಕಳಿಗೆ ಭಾರತದ ಇತಿಹಾಸದಲ್ಲಿ ನಮ್ಮ ಪೂರ್ವಜರು ಪಟ್ಟಂತಹ ಕಷ್ಟವನ್ನು, ಕಾರ್ಪಣ್ಯವನ್ನು, ಎದುರಿಸಿದಂಥ ಸಮಸ್ಯೆಗಳನ್ನು, ಮತಾಂಧತೆಯನ್ನು ನಾಪಿಸಿ ಮತ್ತೆಂದೂ ಕೂಡ ಇದು ಆಗದಲೇ ಇರೋ ರೀತಿ ಸಮಾಜದಲ್ಲಿ ಜಾಗೃತಿ ಬರಬೇಕು ಅನ್ನುವಂಥ ಪಾಠವನ್ನು ಕಲಿಸಬೇಕಾಗಿದೆ. ಆ ರೀತಿಯ ಮ್ಯೂಸಿಯಂಗಳು ಬರಬೇಕಾಗಿದೆ, ಆ ರೀತಿಯ ಸಿನಿಮಾಗಳು ಬರಬೇಕಾಗಿದೆ, ಆ ರೀತಿಯ ಪುಸ್ತಕಗಳು ಬರಬೇಕಾಗಿದೆ. ಆ ರೀತಿಯಾದಂಥ ಜಾಗೃತಿ ಸಮಾಜದಲ್ಲಿ ಬಂದಾಗ ಯಾವ ರೀತಿ ಶತಮಾನಗಳಿಂದ ಇಸ್ರೇಲ್ ಈ ಒಂದು ವಿದೃಕ್ಷ ಶಕ್ತಿಗಳನ್ನು ಎದುರಿಸ್ಕೊಂಡು ಬರುವಂಥ ಒಂದು ಸ್ಟ್ಯಾಮಿನಾವನ್ನು ಒಂದು ಪಾಪ್ಯುಲೇಷನ್ ಲೆವೆಲ್ನಲ್ಲಿ, ಕಲ್ಚರಲ್ ಲೆವೆಲ್ನಲ್ಲಿ, ದೇಶದ ಮಟ್ಟದಲ್ಲಿ ತೋರಿಸ್ಕೊಂಡು ಬಂದಿದೆಯೋ, ನಮ್ಮಲ್ಲೂ ಅದೇ ರೀತಿಯಾದಂಥ ಒಂದು ಕ್ಷಾತ್ರ ಪರಂಪರೆ, ಧೈರ್ಯ ಪರಂಪರೆ ಮತ್ತೆ ಜಾಗೃತಿ ಆಗತ್ತೆ. ಆ ಕಡೆ ನಾವೆಲ್ಲರೂ ಸೇರಿ ಸಮಾಜವಾಗಿ ಕೆಲಸ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ವಿಶ್ವೇಶ್ವರ ಭಟ್ರವರು ಬರೆದಿರುವಂಥ ಈ ಪುಸ್ತಕ ನಮ್ಮ ಸಾಮಾಜಿಕ ಕಾಂಟೆಕ್ಸ್ಟ್ನಲ್ಲಿ ಬಹಳ ಮಹತ್ವಪೂರ್ಣದಾಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ತಿಳಿಸಿ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.